ಮದ್ದೂರು ತಾಲೂಕು ಕೆಎಂ ದೊಡ್ಡಿಯ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ವಿಸ್ತಾರ ಅಭಿವೃದ್ಧಿ ಸ್ವಸಹಾಯ ಸಂಘದ ವತಿಯಿಂದ ಸ್ವಯಂ ಉದ್ಯೋಗ ತರಬೇತಿ ಶಿಬಿರದ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಅನುಪಮ ಸತೀಶ್ ಅವರು ಸೋಮವಾರ ಸಂಜೆ 4 ಗಂಟೆಯಲ್ಲಿ ಉದ್ಘಾಟಿಸಿದರು. ನಂತರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಅನುಪಮ ಸತೀಶ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಸ್ವಾವಲಂಬಿಗಳಾಗಿ ಬದುಕಬೇಕು. ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಆಶ್ರಯವಾಗಬೇಕು. ಪ್ರಸ್ತುತದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಕುಟುಂಬಗಳು ನಿರ್ವಹಣೆ ಮಾಡುವುದೇ ಕಷ್ಟಕರವಾಗಿದೆ. ಇದನ್ನರಿತು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಸೋಮಾರಿತನವನ್ನು ಬಿಟ್ಟು ಇಂತಹ ಸ್ವಸಹಾಯ ಸಂಘಗಳ ಮೂಲಕ ಆರ್ಥಿಕ ಅಭಿವೃದ್ಧಿ ಕಾಣಬೇಕೆಂದರು. ಇನ್ಸ್ಪೆಕ್ಟರ್ ಆನಂದ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಗ್ರಾಮೀಣರ ಅಭಿವೃದ್ಧಿಗೆ ಸ್ವಸಹಾಯ ಸಂಘಗಳು ಪೂರಕವಾಗಿವೆ. ಇದರಿಂದ ಆರ್ಥಿಕವಾಗಿ ಸದೃಢವಾಗಬಹುದೆಂದರು. ವೇದಿಕೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ, ವಿಸ್ತಾರ ಅಭಿವೃದ್ಧಿ ಸ್ವಸಹಾಯ ಸಂಘದ ಅಧ್ಯಕ್ಷ ಕೃಷ್ಣಮೂರ್ತಿ, ಸಂಘದ ನಿರ್ದೇಶಕ ಮಣಿಗೆರೆ ರಾಮಚಂದ್ರೇಗೌಡ, ಮಹಿಳಾ ಅಧ್ಯಕ್ಷೆ ಜಯಲಕ್ಷ್ಮಿ, ಉಪಾಧ್ಯಕ್ಷ ಶಿವಮಾಧು, ಕಾರ್ಕಳಿ ಸಂತೋಷ್ ಕುಮಾರ್, ಮಳವಳ್ಳಿ ಆನಂದ್, ಪ್ರಭಾವತಿ ಬೋರೇಗೌಡ, ಬ್ಯಾಂಕ್ ವ್ಯವಸ್ಥಾಪಕ ಅಮರ್ನಾಥ್ ಸೇರಿದಂತೆ ಹಲವರಿದ್ದರು.
ಕಾರ್ಯಕರ್ತರಲ್ಲ ನೀವು, ಸಕ್ರಿಯ ಕಾರ್ಯಕರ್ತರು ಅಂತ ಆಗಬೇಕು ಅಂತಂದರೆ ಅದು ನಿಮಗೆ ಅದ್ರದ್ದು ಇಂಟ್ರೆಸ್ಟ್ ಇರಬೇಕು. ಸ್ವಸಹಾಯಕ ಅಲ್ಲಿ ಏನಿದೆ, ನನಗೆ ಸ್ವಲ್ಪ ಪರರಿಗೆ ಸ್ವಲ್ಪ ಅಂತ. ನಾನು ಬೆಳೆಯೋದಲ್ಲದೆ ನನ್ನ ಅಕ್ಕಪಕ್ಕದವ್ರನ್ನೂ ಬೆಳೆಸ್ಕೊ ಹೋಗ್ಬೇಕು. ನಾನೇನು ಈಗ ನನಗೆ ತರಬೇತಿ ಕೊಡ್ತಾರೆ, ಗಣದ ಕಡ್ಡಿ ಉದ್ಯೋಗ ನನಗೆ ಕೊಟ್ಟರೆ, ಇನ್ನೊಬ್ರಿಗೆ ನನ್ನಿಂದ ಬಂದ ದುಡ್ಡಿನಲ್ಲಿ ಲೋನ್ ಕೊಟ್ಟರೆ ಅವ್ರೇನೋ ಮೇಣದ ಬತ್ತಿ ತಯಾರು ಮಾಡ್ತಾರೆ. ಅವರಿಂದ ನನ್ನಿಂದ ಇಬ್ಬರಿಂದನೂ ಬಂದ ಆ ದುಡ್ಡನ್ನು ಇನ್ನೊಬ್ರಿಗೆ ಸಾಲ ಕೊಟ್ಟರೆ ಅವರು ಇನ್ಯಾವುದೋ ಬಟ್ಟೆ ಹೊಲಿಯೋದನ್ನು ಕಲಿತು ಅವ್ರು ಮುಂದೆ ಬರ್ತಾರೆ. ಹಿಂಗೆ ಒಬ್ರಿಗೊಬ್ರು ಸಮುದಾಯಗಳ ಒಳಗೆ ಸಮನ್ವಯತೆ ಸಾಧಿಸಿ ಒಬ್ರಿಗೊಬ್ರು ನಮಗೆ ನಾವೇ ಸ್ವ ಉದ್ಯೋಗಗಳನ್ನು ಕಂಡುಕೊಳ್ಳೋದ್ರ ಮೂಲಕ ಸ್ವ ಸಹಾಯಗಳನ್ನು ಯಾರನ್ನೂ ನಂಬ್ಕೊಳ್ಳದಿರ, ಮಳೆಗಳನ್ನೂ ನಂಬ್ಕೊಳ್ಳದಿರ, ಅದೇ ಮೇಡಮ್ ಹೇಳ್ದಂಗೆ ಗಂಡಸರಿಗೆ ಬೆನ್ನೆಲುಬಾಗಿ ನಿಂತು ನಾವು ಉದ್ಧಾರ ಆಗಲಿಕ್ಕೆ ಒಂದು ಅವಕಾಶ ಇದೆ. ಸೊ ಎಲ್ಲ ಸಂಘಗಳು ಕಾರ್ಯಚಟುವಟಿಕೆಗಳು ಇದ್ದೇ ಇರ್ತವೆ.
ಏನಂದರೆ ಈಗ ನಾವು ಶಿಬಿರದ ಅನುಕೂಲಗಳನ್ನ ಪಡ್ಕೊಂಡು ಅದನ್ನು ನಾವು ಕಾರ್ಯರೂಪಕ್ಕೆ ತರುವಂಥ ಕೆಲಸ ಮಾಡಬೇಕು. ಬರೀ ಬರೋದು, ಈಗ ನೀವು ಮೆಂಬರ್ಶಿಪ್ ಆಗಿದ್ದೀರಾ, ಕಿಟ್ ಇಸ್ಕೊಳ್ಳೋದು, ಸುಮ್ಮನೆ ಆಗೋದು ಬೇಡ. ಶಿಬಿರಕ್ಕೆ ಬರ್ತೀರಾ, ಅದನ್ನು ಕಾರ್ಯರೂಪಕ್ಕೆ ತಗೊಂಡು ಬನ್ನಿ. ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಏನಂದರೆ ಈಗ ಒಂದು ಸಂಸಾರ ನಿರ್ವಹಣೆ ಮಾಡೋಕ್ಕೆ ಬರೀ ಒಬ್ಬ ಪುರುಷನಿಂದ ಸಾಧ್ಯ ಆಗಲ್ಲ. ಯಾಕಂದರೆ ಇವತ್ತು ಎಲ್ಲ ಪದಾರ್ಥಗಳ ಬೆಲೆನೂ ಹೆಚ್ಚಳ ಆಗಿರೋದ್ರಿಂದ ಮಹಿಳೆಯ ಪಾತ್ರನೂ ಮುಖ್ಯ ಆಗಿರುತ್ತೆ. ನಾವು ಯಾವಾಗ ನಮ್ಮ ಸಂಸಾರ ನಿರ್ವಹಣೆ ಚೆನ್ನಾಗಿ ಆಗಬೇಕು ಅನ್ನೋದಾದರೆ ಪುರುಷರಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೋಬೇಕು. ಒಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋ ಥರ ನಾವು ಪುರುಷರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಹಾಗೆ ಪುರುಷರು ಅಷ್ಟೇ, ಒಬ್ಬ ಮಹಿಳೆ ಒಂದು ಏನೋ ಒಂದು ಸಾಧನೆ ಮಾಡ್ತಾಳೆ ಅಂತಂದರೆ ಅದಕ್ಕೆ ಸಹಕಾರ ನೀಡಬೇಕು. ಉತ್ತೇಜನ ನೀವು ನೀಡಿದಾಗ ಅವಳು ಯಾವುದೇ ಒಂದು ಕ್ಷೇತ್ರದಲ್ಲಿ ಮುಂದೆ ಬರೋಕ್ಕೂ ಅವಳಿಗೆ ಒಂದು ಉತ್ಸಾಹ ನೀಡ್ದಂಗೆ ಆಗುತ್ತೆ. ಈ ಶಿಬಿರನ ನೀವೆಲ್ಲರೂ ಅನುಕೂಲ ಪಡ್ಕೊಂಡು ಸ್ವಾವಲಂಬಿ ಬದುಕನ್ನ ಕಟ್ಕೊಳ್ಳಿ ಅಂತ ಹೇಳಿ.